ನಮಸ್ತೆ ಸ್ನೇಹಿತರೆ, ಭಾರತದಲ್ಲಿ ಒಂದು ವಿಚಿತ್ರ ಗ್ರಾಮವಿದೆ. ಇಲ್ಲಿನ ಮನೆಗಳಲ್ಲಿ ಎಲ್ಲಿ ನೋಡಿದರೂ ಅವಳಿ ಮಕ್ಕಳೇ, ಟ್ವಿನ್ಸ್ಗಳೇ ಕಾಣಿಸುತ್ತಾರೆ. ಇದು ಕೇವಲ ಕಥೆಯಲ್ಲ, ವಿಜ್ಞಾನಿಗಳೇ ಗೊಂದಲಕ್ಕೊಳಗಾಗಿರುವ ನಿಜವಾದ ರಹಸ್ಯ. ಅದು ಏನಪ್ಪಾ ಅಂತಂದ್ರೆ, ಕೇರಳದ ಒಂದು ಗ್ರಾಮ, ಕೇರಳದ ಕೋಡಿನ್ಹಿ ಗ್ರಾಮ ಎಂದು ಈ ಗ್ರಾಮದ ಹೆಸರು. ಈ ಗ್ರಾಮದ 2000 ಕುಟುಂಬಗಳಲ್ಲಿ 400ಕ್ಕೂ ಹೆಚ್ಚು ಅವಳಿ ಜೋಡಿಗಳೇ ವಾಸಿಸುತ್ತಿದ್ದಾರೆ. ಇದು ವಿಶ್ವದ ಸರಾಸರಿಗಿಂತ 6 ಪಟ್ಟು ಹೆಚ್ಚು, ಏಷ್ಯಾದಲ್ಲೇ ಅತಿ ಹೆಚ್ಚು ಆಗಿರುವಂಥದ್ದು. ಹಾಗಾದರೆ ಈ ಗ್ರಾಮದ ಗಾಳಿಯಲ್ಲಿ, ನೀರಿನಲ್ಲಿ ಅಥವಾ ಆಹಾರದಲ್ಲಿ ಅಂಥದ್ದೇನಿದೆ ಅಂತ ನೋಡುವಂಥದ್ದಾದ್ರೆ, ಇದಕ್ಕೆ ಕಾರಣವೇನು ಅಂತ ನೋಡುವಂಥದ್ದಾದ್ರೆ, ಈ ರಹಸ್ಯವನ್ನು ಭೇದಿಸಲು ಭಾರತ ಮತ್ತು ವಿದೇಶದ ವೈದ್ಯಕೀಯ ತಂಡಗಳು, ಸಂಶೋಧಕರು ಇಲ್ಲಿಗೆ ಭೇಟಿ ನೀಡಿದ್ದಾರೆ. ಗ್ರಾಮದ ನೀರಿನ ಮಾದರಿಗಳನ್ನು ಪರೀಕ್ಷೆ ಮಾಡಲಾಯಿತು. ಆದರೆ ಯಾವುದೇ ರಾಸಾಯನಿಕ ಅಂಶವೂ ಅದರಲ್ಲಿ ಅವಳಿ ಮಕ್ಕಳು ಹುಟ್ಟಲು ಕಾರಣವೆಂದು ದೃಢಪಟ್ಟಿಲ್ಲ. ಗ್ರಾಮದ ಹೊರಗಿನ ಪ್ರದೇಶಗಳಿಗೆ ಮದುವೆಯಾಗಿ ಹೋದ ಮಹಿಳೆಯರಿಗೂ ಅವಳಿ ಮಕ್ಕಳಾಗುವ ಸಾಧ್ಯತೆ ಅಧಿಕವಾಗಿತ್ತು. ವೈದ್ಯರು ಇದರ ಕಾರಣವನ್ನು ಪತ್ತೆ ಹಚ್ಚಲು ಸಾಧ್ಯವಾಗಲೇ ಇಲ್ಲ. ಇದು ಆನುವಂಶಿಕ ಕಾರಣವಾಗಿರಬಹುದು ಎಂದು ಒಂದು ಸಿದ್ಧಾಂತವಾದರೂ, ಇಷ್ಟು ದೊಡ್ಡ ಪ್ರಮಾಣದ ಅವಳಿ ಮಕ್ಕಳನ್ನು ವಿವರಿಸಲು ಆನುವಂಶಿಕತೆಯೇ ಸಾಕಾಗುವುದಿಲ್ಲ. ಈ ವಿದ್ಯಮಾನವು ಸುಮಾರು 60-80 ವರ್ಷಗಳ ಹಿಂದೆಯೇ ಪ್ರಾರಂಭವಾಗಿತ್ತು ಎಂದು ಗ್ರಾಮಸ್ಥರು ಹೇಳುತ್ತಾರೆ. 2000ನೇ ಇಸವಿಯ ನಂತರ ಇದರ ಪ್ರಮಾಣ ಇನ್ನೂ ಹೆಚ್ಚಾಗುವಂಥದ್ದು ಆಗಿರತಕ್ಕಂಥದ್ದು. ಇಂದು ಗ್ರಾಮದಲ್ಲಿ ಹುಟ್ಟುವ ಪ್ರತಿ 1000 ಮಕ್ಕಳಲ್ಲಿ 42 ಮಕ್ಕಳು ಅವಳಿಗಳಾಗಿರುತ್ತಾರೆ. ಈ ಗ್ರಾಮದಲ್ಲಿ the Twins and Kinsfolk Association ಎಂಬ ಅವಳಿ ಮಕ್ಕಳ ಮತ್ತು ಸಂಬಂಧಿಕರ ವಿಶೇಷ ಒಕ್ಕೂಟವನ್ನೇ ಸ್ಥಾಪಿಸಲಾಗಿದೆ. ವಿಜ್ಞಾನಿಗಳು ಈ ರಹಸ್ಯದ ಕಾರಣವನ್ನು ವೈದ್ಯಕೀಯ ಪವಾಡ ಎಂದು ಕರೆದು ಇದಕ್ಕೆ ಸ್ಪಷ್ಟ ಕಾರಣ ನೀಡಲು ಸಾಧ್ಯವಾಗದೆ ಈ ಪ್ರಕರಣವನ್ನು ಮುಚ್ಚಿಟ್ಟಿದ್ದಾರೆ ಎಂದು ಗ್ರಾಮಸ್ಥರು ಹೇಳುತ್ತಾರೆ. ಕೇರಳದ ಕೋಡಿನ್ನಿ ಗ್ರಾಮದ ಪ್ರಕೃತಿಯೇ ನೀಡಿದ ಒಂದು ಅದ್ಭುತ ಅಂತ ಹೇಳ್ಬೋದು. ಇದು ವಿಜ್ಞಾನ ಮತ್ತು ಜೀವಶಾಸ್ತ್ರದ ತಿಳುವಳಿಕೆಗೆ ಸವಾಲಾಗಿದೆ. ಈ ನಿಗೂಢತೆಯು ಇಂದಿಗೂ ಮುಂದುವರೆದಿದೆ ಮತ್ತು ವಿಜ್ಞಾನಿಗಳಿಗೆ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಮತ್ತು ಇಲ್ಲಿನ ಜನರು ಇದನ್ನು ದೈವದ ಆಶೀರ್ವಾದ, ಆರೋಗ್ಯಕರ ಜೀವನ ಶೈಲಿ ಅಥವಾ ಗ್ರಾಮದ ನೀರಿನಲ್ಲಿರುವ ಯಾವುದೋ ಅಜ್ಞಾತ ಅಂಶದ ಪರಿಣಾಮ ಎಂದು ನಂಬುತ್ತಾರೆ. ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರು ನಾನು ಒಮ್ಮೆ ಈ ಗ್ರಾಮಕ್ಕೆ ಹೋಗಿ ನೋಡಬೇಕು ಎಂದು ಯೋಚಿಸುವಂತೆ ಮಾಡುತ್ತದೆ. ಈ ಅವಳಿಗಳ ರಹಸ್ಯಕ್ಕೆ ನಿಜವಾದ ಕಾರಣವೇನಿರಬಹುದು? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ.